ಉತ್ತರ ಕರ್ನಾಟಕದಲ್ಲಿ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೈಕ್ ಯಾವ ಊರಲ್ಲಿ ಇಟ್ಟಿದ್ದರು ಹಾಗೂ ಆ ಬೈಕ್ ಯಾರು ವಿನ್ ಆದರು? ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲ ಯು ಕೆ ಮಂದಿಗೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಐವತ್ತೈದು ಎಚ್ ಪಿಯ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆಯಲ್ಲಿ ಈಗ ಎಲ್ಲಿ ನೋಡಿದರೂ ಅಲ್ಲಿ ಪ್ರಥಮ ಬಹುಮಾನ ಒಂದು ಎಚ್ ಎಫ್ ಡಿಲಕ್ಸ್ ಬೈಕ್ನ ಇಡ್ತಾ ಇದ್ದಾರೆ. ಈ ಎಚ್ ಎಫ್ ಡಿಲಕ್ಸ್ ಬೈಕ್ ಮೊದಲು ಯಾವ ಕಣದಿಂದ ಆರಂಭವಾಯಿತು ಹಾಗೂ ಯಾರು ವಿನ್ ಆದರು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಯು ಕೆ ಹುಡುಗ ಯೂಟ್ಯೂಬ್ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಹಾಕುವ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬರ್ತದೆ. ಹಾಗಿದ್ದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲು ಸ್ಥಳ ನೋಡೋದಾದರೆ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಇಟ್ನಾಳ್ ಗ್ರಾಮದಲ್ಲಿ ನಮ್ಮ ಉತ್ತರ ಕರ್ನಾಟಕದ ತಿಂಡಿ ಆಟ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಯಿತು. ಇನ್ನೊಮ್ಮೆ ಸ್ಥಳ ನೋಡಿ, ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಇಟ್ನಾಳ್ ಗ್ರಾಮದಲ್ಲಿ ನಮ್ಮ ಉತ್ತರ ಕರ್ನಾಟಕದ ತಿಂಡಿ ಆಟವಾದ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ದಿನಾಂಕ ಒಂಬತ್ತು ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದಿತ್ತು. ಉತ್ತರ ಕರ್ನಾಟಕದ ಎಲ್ ಹಲವಾರು ಗಾಡಿಗಳು ಇಲ್ಲಿ ಕಲಿತಿದ್ದವು. ಇಲ್ಲಿ ಪ್ರಥಮ ಬಹುಮಾನ ಎಚ್ ಎಫ್ ಡಿಲಕ್ಸ್ ಬೈಕ್ ಈ ನಮ್ಮ ಇಟ್ನಾಳ್ ಗ್ರಾಮದಿಂದಲೇ ಆರಂಭವಾಯಿತು. ಇಲ್ಲಿ ಪ್ರವೇಶ ಫೀ ಎಲ್ಲರೂ ಪ್ರವೇಶ ಫೀ ಎಲ್ಲರೂ ನಾವು ಕಣಕ್ಕೆ ನಮ್ಮ ಟ್ರ್ಯಾಕ್ಟರ್ನ ಕಣಕ್ಕೆ ಹಾಕಬೇಕಾದ್ರೆ ಎಲ್ಲ ಕಡೆಯೂ ಪ್ರವೇಶ ಫೀ ಇರುತ್ತೆ. ಇಲ್ಲಿ ಎಷ್ಟು ಇಟ್ಟಿದ್ರು ಅಂದರೆ ನಾಲ್ಕು ಸಾವಿರ ರೂಪಾಯಿ ಪ್ರವೇಶ ಫೀಯನ್ನು ಇಟ್ಟಿದ್ದರು. ಹಾಗೂ ರೀ ಎಂಟ್ರಿಯ ಪ್ರವೇಶ ಫೀ ಎರಡು ಸಾವಿರ ರೂಪಾಯಿಯನ್ನು ಇಟ್ಟಿದ್ದರು. ಈ ಇಟ್ನಾಳ್ ಕಣದಲ್ಲಿ ಟೋಟಲ್ ನಾಲ್ಕು ಬಹುಮಾನಗಳನ್ನು ಇಟ್ಟಿದ್ದರು ಫ್ರೆಂಡ್ಸ್. ಪ್ರಥಮ ಬಹುಮಾನ ಎಚ್ ಎಫ್ ಡಿಲಕ್ಸ್ ಬೈಕ್, ದ್ವಿತೀಯ ಬಹುಮಾನ ಐದು ಗ್ರಾಮ್ ಬಂಗಾರ, ತೃತೀಯ ಬಹುಮಾನ ಟೂ ಪಾಯಿಂಟ್ ಫೈವ್ ಗ್ರಾಮ್ ಬಂಗಾರ ಹಾಗೂ ಚತುರ್ಥಿಯ ಬಹುಮಾನ ಹನ್ನೊಂದು ಸಾವಿರ ರೂಪಾಯಿಗಳನ್ನು ಇಲ್ಲಿ ಇಟ್ಟಿದ್ರು ಫ್ರೆಂಡ್ಸ್. ಈ ನಾಲ್ಕು ಪ್ರೈಸ್ ಇಟ್ಟಿದ್ರು. ಕಣದಲ್ಲಿ ಇಟ್ಟಿದ್ದ ಬೈಕ್ ಯಾರು ವಿನ್ ಆದರು? ಈ ಇಟ್ನಾಳ್ ಗ್ರಾಮದಲ್ಲಿ ಪ್ರಥಮ ಬಹುಮಾನ ಎಚ್ ಎಫ್ ಡಿಲಕ್ಸ್ನ ಬೈಕ್, ಒಂದು ಎಚ್ ಎಫ್ ಡಿಲಕ್ಸ್ನ ಬೈಕ್ ಇಟ್ಟಿದ್ರು ಕಮಿಟಿಯವರು. ಆದರೆ ಕಮಿಟಿಯವರು ಕೊಟ್ಟಿದ್ದು ಎರಡು ಎಚ್ ಎಫ್ ಡಿಲಕ್ಸ್ ಬೈಕ್ನ ವಿನ್ ಆದ ಗಾಡಿಗಳಿಗೆ ಎರಡು ಬೈಕ್ನ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಯಾರಿಗ್ಯಾರಿಗೆ ಕೊಟ್ಟಿದ್ದಾರೆ ಅಂದರೆ ಒಂದು ನಾಗನೂರು ಮರಿದಾದ, ಇದಕ್ಕೆ ದುಂಡು ಅಣ್ಣವರು ಡ್ರೈವಿಂಗ್ ಮಾಡಿ ಒಂದು ಇವರು ಬಹುಮಾನವನ್ನು ಪಡೆದುಕೊಂಡರು. ಇನ್ನೊಂದು ಕೊಣ್ಣೂರು ಕೋಬೋಟ ರಾಜು ಅಣ್ಣವ್ರು ಡ್ರೈವಿಂಗ್ ಮಾಡಿ ಇವರೊಂದು ಎಚ್ ಎಫ್ ಡಿಲಕ್ಸ್ ಬೈಕ್ನ ಪಡೆದುಕೊಂಡರು ಫ್ರೆಂಡ್ಸ್. ನೀವು ಅನ್ಬೋದು ಇಟ್ಟಿದ್ದು ಒಂದೇ ಬೈಕ್, ಆದರೆ ಇಬ್ಬರಿಗೆ ಯಾಕೆ ಕೊಟ್ಟರು ಅನ್ಬೋದು. ಹೌದು ಫ್ರೆಂಡ್ಸ್, ಇಲ್ಲಿ ಫೈನಲ್ ಮ್ಯಾಚ್ ಕೊಣ್ಣೂರು ಕೋಬೋಟ ಹಾಗೂ ನಾಗನೂರು ಮರಿದಾದ ಇವರಿಬ್ಬರಿಗೆ ಬಿದ್ದಿತ್ತು. ಇವೆರಡೂ ಆಟದಲ್ಲಿ ಈ ನಮ್ಮ ಉತ್ತರ ಕರ್ನಾಟಕದ ತಿಂಡಿ ಆಟವಾದ ಟ್ರ್ಯಾಕ್ಟರ್ ಜಗುವ ಟೋಚನ್ ಸ್ಪರ್ಧೆಯಲ್ಲಿ ಇವೆರಡು ಹಲವಾರು ಹೆಸರು ಮಾಡಿದಂಥ ಗಾಡಿಗಳು ಫ್ರೆಂಡ್ಸ್. ಗಾಡಿಗಳಂದರೆ ಇಲ್ಲಿ ಇವರು ಇಬ್ಬರು ಸಮ ಆದರು ಫ್ರೆಂಡ್ಸ್. ಸಮ ಅಂದರೆ ಇಬ್ಬರು ಸಮಬಲ ಎಂದು ಘೋಷಿಸಿ ನಮ್ಮ ಇಟ್ನಾಳ್ ಕಮಿಟಿ ಎರಡು ಟ್ರ್ಯಾಕ್ಟರ್ನ ಎರಡು ಟ್ರ್ಯಾಕ್ಟರ್ಗಳಿಗೆ ಒಂದೊಂದು ಎಚ್ ಎಫ್ ಡಿಲಕ್ಸ್ನ ಬೈಕ್ನ ಕೊಟ್ಟಿದ್ದರು ಫ್ರೆಂಡ್ಸ್. ಹೇಗೆ ಅಂದರೆ ಇವರು ಇಬ್ಬರು ಫೈನಲ್ ಮ್ಯಾಚ್ನಲ್ಲಿ ಬರೋಬ್ಬರಿ ಎರಡು ಮೂರು ತಾಸು ಆಟ ಆಡಿದ್ರು, ಒಬ್ಬರು ಸೋಲಿಲ್ಲ ಫ್ರೆಂಡ್ಸ್. ಈ ಕಡೆ ಹಚ್ಚನ ಇವರು ಕೊಣ್ಣೂರು ಕೋಬೋಟದವ್ರು ಜೋಗ್ತಿದ್ರು, ಈ ಕಡೆ ತಿರುಗಿ ಹಚ್ಚನ ಇವರು ನಾಗನೂರು ಮರಿದಾದವ್ರು ಜೋಗ್ತಿದ್ರು. ಹೀಗಾಗಿ ಒಂದು ತಾಸು ತನಕ ಇಬ್ಬರು ಪಾಯಿಂಟ್ನ ಸಮ ಮಾಡ್ಕೊತ ಬಂದು ಇಬ್ಬರಿಗೂ ಕಮಿಟಿಯವರು ಸಮಬಲ ಎಂದು ಘೋಷಣೆ ಮಾಡಿ ಇಬ್ಬರಿಗೂ ಒಂದೊಂದು ಎಚ್ ಎಫ್ ಡಿಲಕ್ಸ್ನ ಬೈಕ್ ಕೊಟ್ಟು ಪ್ರಥಮ ಬಹುಮಾನ ಎಚ್ ಎಫ್ ಡಿಲಕ್ಸ್ ಬೈಕ್ನ ಇಬ್ಬರಿಗೂ ಒಂದೊಂದು ಕೊಟ್ಟು ಈ ಇಟ್ನಾಳ್ ಕಮಿಟಿ ಕಳಿಸಿದೆ ಫ್ರೆಂಡ್ಸ್. ಇದೇ ಇಟ್ನಾಳ್ ಕಮಿಟಿ ಇಟ್ನಾಳದಲ್ಲಿ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನಲ್ಲಿ ಇಟ್ನಾಳ್ ಗ್ರಾಮದಲ್ಲಿಯೇ ಮೊಟ್ಟ ಮೊದಲು ನಮ್ಮ ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆಯಲ್ಲಿ ಬೈಕ್ ಇಟ್ಟ ಕಣ ಇದು. ಯಾವುದಂದರೆ ಇಟ್ನಾಳ್ ಕಣ. ಇಲ್ಲಿ ವಿನ್ ಆಗಿದ್ದು ನಾಗನೂರು ಮರಿದಾದ ಹಾಗೂ ಕೊಣ್ಣೂರು ಕೋಬೋಟ. ಇವು ಇಬ್ಬರಿಗೂ ಸಮಬಲ ಎಂದು ಘೋಷಣೆ ಮಾಡಿ ಇಬ್ಬರಿಗೂ ಒಂದೊಂದು ಎಚ್ ಎಫ್ ಡಿಲಕ್ಸ್ನ ಬೈಕ್ನ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇಂಥ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ನಾಲ್ಕು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Tata, take care, bye bye.